ಒಂದು ದಿನ ಹಸಿವಿನಿಂದ ತಾಳಲಾರದ ಒಂದು ಹುಲಿ ತನ್ನ ಮನೆಯಲ್ಲಿರುವ ಎಲ್ಲಾ ಆಹಾರವನ್ನು ತಿನ್ನುತ್ತದೆ. ನಂತರ ಅದು ತನ್ನ ಸ್ನೇಹಿತ ನಾಯಿಗೆ ಹೇಳುತ್ತದೆ, "ಮತ್ತೆ ತಿನ್ನಕ್ಕೆ ಆಹಾರ ತಂದುಕೊಡು, ಇಲ್ಲದಿದ್ದರೆ ನಿನ್ನನ್ನೇ ತಿನ್ನುತ್ತೇನೆ." ಹುಲಿಯ ಬೆದರಿಕೆಯಿಂದ ಹೆದರಿದ ನಾಯಿ ಒಂದು ಹಣದ ಮರವನ್ನು ನೆಡುತ್ತದೆ. ಪ್ರತಿದಿನ ಅದು ಆ ಮರಕ್ಕೆ ನೀರು ಹಾಕುತ್ತದೆ. ಕಾಲ ಕಳೆಯುತ್ತಿದ್ದಂತೆ ಆ ಹಣದ ಮರ ದೊಡ್ಡದಾಗಿ ಬೆಳೆದು ಹೋಗುತ್ತದೆ. ಆಮೇಲೆ ನಾಯಿ ಮರದಿಂದ ನೋಟುಗಳನ್ನು ಕಿತ್ತಿಕೊಂಡು ಹುಲಿಗೆ ಆಹಾರ ತರುವುದಕ್ಕಾಗಿ ಮಾರುಕಟ್ಟೆಗೆ ಹೋಗುತ್ತದೆ. ಆದರೆ ಆಗ ಅಚಾನಕ್ವಾಗಿ ಹವಾಮಾನ ಬದಲಾಗುತ್ತದೆ. ಭಾರಿ ಗಾಳಿ ಬೀಸಲು ಆರಂಭವಾಗುತ್ತದೆ. ತೀವ್ರವಾದ ಬಿರುಗಾಳಿಯಿಂದ ಎಲ್ಲಾ ಹಣದ ನೋಟುಗಳು ಹಾರಿಹೋಗುತ್ತವೆ. ಜೊತೆಗೆ ಮರಕ್ಕೆ ವಿದ್ಯುತ್ ಶಾಕ್ ಹೊಡೆಯುತ್ತದೆ. ಕ್ಷಣಾರ್ಧದಲ್ಲಿ ಆ ಹಣದ ಮರ ಸುಟ್ಟು ನಾಶವಾಗುತ್ತದೆ. ಇದು ನೋಡಿದ ನಾಯಿ ಅಳತೊಡಗುತ್ತದೆ. ಏಕೆಂದರೆ ನೀವು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿಲ್ಲ. ಹೀಗಾಗಿ ಮರೆಯದೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.